ಅಬ್ಬಬ್ಬಬ್ಬ, ಅದನ್ನ ಯಾವ ಮಾತು ಎರಡನೇ ಮಾತೇ ಇಲ್ಲ. ನಿಜವಾಗ್ಲೂ ಇದು ನಾನು ಒಂದು ದೊಡ್ಡ ಅನುಭವ ಅಂತ ಹೇಳ್ಬೋದು.
ಮಂಗಳಾರತಿ ಆಗುತ್ತೆ. ಆ ಮಂಗಳಾರತಿ ಆಗೋ ಟೈಮ್ ಅಲ್ಲಿ ನೀವು ಆಕ್ಚುಲಿ ನೋಡ್ಬೇಕು, ಮೈ ಜುಮ್ ಅಂದ್ಬಿಡುತ್ತೆ. ಎಷ್ಟು ತರದ್ ಮಂಗಳಾರತಿ ಆಗುತ್ತೆ ಅಂತಂದ್ರೆ ಅಹ್ ನೋಡ್ತಿದ್ದಂಗೆನೆ ನನ್ಗೆ ಈಗ್ಲೂ ಹೇಳ್ತೀನಲ್ಲ, ವೈಬ್ರೇಟ್ ಕೈ ಕಾಲೆಲ್ಲ ನಡುಗ್ತಾ ಇತ್ತು ನನ್ಗೆ.
ಈ ವಿದ್ಯಾ ಚೌಡೇಶ್ವರಿ ದೇವಸ್ಥಾನದ ಒಳಗಡೆ ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ತಾಯಿ ನೋಡಿದ್ರೆ ಅತಿ ಅದ್ಭುತವಾದಂತಹ ವೈಬ್ರೇಷನ್.
ನನ್ಗೆ ಈಗ್ಲೂ ಅಷ್ಟೇ ಅಷ್ಟು ವೈಬ್ ಇದೆ, ಅಷ್ಟು ಪವರ್ ಇದೆ. ಆ ದೇವರು ನನ್ನನ್ನೇ ನೋಡ್ತಾ ಇದಾರೆ ಅನ್ನೋ ತರ ಫೀಲ್ ಆಗ್ತಾ ಇತ್ತು. ಸೊ ನೆನ್ಸ್ಕೊಂಡ್ರೆ ನನ್ಗೆ ಈಗ್ಲೂ ಒಂಥರ ಮೈ ಜುಮ್ ಅನ್ನತ್ತೆ. So experience was really really very powerful, divine. ಆಮೇಲೆ I I I feel really peace ಅಂತ ಅನ್ಸುತ್ತೆ. ಇಲ್ಲಿ ಬಂದು ಹೋಗಾದ್ಮೇಲೆ ನನ್ಗೆ ಏನೋ ಮನ್ಸಿಗೆ ಸಮಾಧಾನ ಅಂತ ಅನ್ಸ್ತಾ ಇದೆ.
ಕರುನಾಡಿಗೆ ವರವಾಗಿ ಬಂದಿಗಳು ವಿದ್ಯಾ ಚೌಡೇಶ್ವರಿ ನಗುತಿಗಳು. ತಾಯಿ ಹೃದಯದಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತಿಗಳು. ಕೈ ಬೀಸಿ ಬಳಿಗೆ ನಮ್ಮ ಕರೆದಿಗಳು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ನನ್ನ ಹೆಸರು ರೇವತಿ ಅಂತ. ನಾನು ಯು ಕೆಯಿಂದ ಬಂದಿದ್ದೀನಿ. ನಾನು ಬಂದ ತಕ್ಷಣವೇ ನನಗೆ ಯು ಕೆನಲ್ಲಿದ್ದಾಗ ನಾನು ಯೂಶ್ವಲಿ ಗೂಗಲಲ್ಲಿ ಬ್ರೌಸ್ ಮಾಡ್ಬೇಕಾದ್ರೆ ಯೂಟ್ಯೂಬಲ್ಲಿ ಸಡನ್ನಾಗಿ ವಿದ್ಯಾ ಚೌಡೇಶ್ವರಿ ಅನ್ನೋ ಟೆಂಪಲ್ ಕನೆಕ್ಟ್ ಆಯಿತು. ನಾನು ಅದ್ರ ಬಗ್ಗೆ ನೋಡಿದೆ, ನನಗೆ I got interested and I was so curious to visit this temple. ನನಗೆ ಒಂದು ಅಪಾರ್ಚುನಿಟಿ ಬಂತು. ನಾನು ನಾನು ರೀಸೆಂಟಾಗಿ ತ್ರೀ ಡೇಸ್ ಬ್ಯಾಕ್ ನಾನು ಬಂದೆ. ಬಂದ ತಕ್ಷಣವೇ ಜಸ್ಟ್ ನಾನು ಈ ಟೆಂಪಲ್ನ ವಿಸಿಟ್ ಮಾಡಿದೆ. Next day I visited temple. ನಾನು ಜೆಟ್ ಲ್ಯಾಗ್ ಅದೇನು ಯೋಚನೆನೇ ಮಾಡಲಿಲ್ಲ. ನಾನು ಬಂದು ವಿಸಿಟ್ ಮಾಡಿದಾಗ ಗೊತ್ತಾಯಿತು, ಇಲ್ಲಿ ಗುರುಗಳಿದ್ದಾರೆ, ಅವರು ನಿಮ್ಮ ನೀವೇನು ಅಂದ್ಕೊಂಡು ಬಂದಿರುತ್ತೋ ಅದೆಲ್ಲ ಈಡೇರುತ್ತೆ, ಅವರೆಲ್ಲ ಕರೆಕ್ಟಾಗಿ ಹೇಳ್ಬಿಡ್ತಾರೆ ಅಂತ ಹೇಳಿದ್ರು. ನನ್ಗೆ ಇನ್ನೊಂದಿಷ್ಟು ಕ್ಯೂರಿಯಾಸಿಟಿ ಜನ್ರೇಟ್ ಮಾಡ್ತು. ಆಗ ಏನು ಮಾಡಿದೆ ಅಂದರೆ, ನಾವು ಬಂದ್ವಿ ಮತ್ತು ಗುರುಗಳಿಗೆ ಅದು ಪ್ರಶ್ನೆದು ಒಂದು ಇಲ್ಲಿ ಟೋಕನ್ ಕೊಡ್ತಾರೆ, ಅದನ್ನೆಲ್ಲ ತೊಗೊಂಡ್ವಿ. ತೊಗೊಂಡ ತಕ್ಷಣವೇ ನಾವು ವೆಯ್ಟ್ ಮಾಡಿ ಗುರುಗಳನ್ನ ದರ್ಶನ ಮಾಡಿದ್ವಿ. ಅವರು ನಮ್ಗೇನು ಹೇಳಿಲ್ಲ, ನಾವು ಸೈಲೆಂಟ್ ಆಗಿರ್ಬೇಕು ಅಂತ ಹೇಳಿದ್ರು. ನಾವು ಅದೇ ರೀತಿ ಹೇಳಿದ್ವಿ, ಸೈಲೆಂಟ್ ಆಗಿದ್ವಿ. ಆಮೇಲೆ ಅವರೇ ನಮ್ಮ ಮನಸ್ಸಿನಲ್ಲಿರೋದು ಎಲ್ಲ ಕ್ವಶನ್ಗೆ ಅವರು ಹೇಳ್ಬಿಟ್ರು.
ಶ್ರೀಮಠದ ಸೊಬಗಿನ ಸುಂದರ ಮಾಲೆ, ದೇವಪಟ್ಟಣದ ಸಿರಿಯ ವೈಭವ ಲೀಲೆ. ಶ್ರೀಮಠದ ಸೊಬಗಿನ ಸುಂದರ ಮಾಲೆ, ದೇವಪಟ್ಟಣದ ಸಿರಿಯ ವೈಭವ ಲೀಲೆ. ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ, ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ, ಶಂಕರನ ರಾಣಿಗಿಂದು ಹೂಗಳು.
ಮಾಲೆ ಕರುನಾಡಿಗೆ ವರವಾಗಿ ಬಂದಿಗಳು ವಿದ್ಯಾ ಚೌಡೇಶ್ವರಿ ನಗುತಿಗಳು, ಕರುನಾಡಿಗೆ ವರವಾಗಿ ಬಂದಿಗಳು ವಿದ್ಯಾ ಚೌಡೇಶ್ವರಿ ನಗುತಿಗಳು.
ಗುಡ್ ಈವ್ನಿಂಗ್, ನಾನು ಸುಷ್ಮಾ ಅಂತ. ನಾವು ಬೆಂಗಳೂರಿಂದ ಬಂದಿರೋದು. ಆ, ಇದು ಆಕ್ಚುಲಿ ನನ್ಗೆ ಅನ್ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಮಾವ ನಿನ್ನೆ ಆಲ್ ಎಟ್ ಸಡನ್ ಬರ್ತೀರಾ ಅಂತ ಕೇಳಿದ್ದು, ಬೆಳಗ್ಗೆನೂ ಇಲ್ಲ ಅಂತ ಹೇಳಿದೆ. ಬಟ್ ಯಾಕೋ ಮನ್ಸ್ ಬದಲಾಯಿಸಿ ಬಂದೆ. ನಾನು ನನ್ನ ಮಗ ಬಂದ್ವಿ. ಬಟ್ ಇಲ್ಲಿ ಬಂದಾದ್ಮೇಲೆ ಆ ವೈಬ್ ಹೆಂಗಿತ್ತು ಅಂತಂದ್ರೆ ನಡ್ಕಾನೆ ಬಂದ್ಬಿಟ್ಟಿತ್ತು. ಅಷ್ಟು ಪವರ್ಫುಲ್ ಇದೆ ದೇವ್ರು. ಆ ಈಗ್ಲೂ ಅಷ್ಟೇ, ಆ ಜಾತ್ರೆ ನಡಿಬೇಕಾದ್ರೆ ನನ್ಗೆ ಈ, ಕೈ ನಡುಗ್ತಾ ಇತ್ತು, ಅಷ್ಟು ವೈಬ್ ಇದೆ ಆ ದೇವ್ರದು. ಆಮೇಲೆ ಶಾಸ್ತ್ರನೂ ಅಷ್ಟೇ ಕರೆಕ್ಟ್ ಆಗೇ ಹೇಳಿದ್ರು. ನಾನ್ ನಮ್ಮ ಮಾವನ್ ಮಕ್ಳ ಜೊತೆ ಬಂದಿದ್ದೆ, ಮತ್ ನನ್ ಮಗಂದು ಕೇಳಿದ್ರು. ಏನ್ ನಮ್ಗೆ ಏನ್ ಗೊತ್ತಿದೆ ಅದೇ ಕರೆಕ್ಟ್ ಆಗಿ ಹೇಳಿದ್ರು. It is something very shocking ಮತ್ತೆ ಅಮೇಸಿಂಗ್ ಅಂತಾನೆ ಹೇಳ್ಬೋದು. ಆ, ಈ ತರ ಪವರ್ಫುಲ್ ಗಾಡ್ನ ನಾನು ಆ, ನನ್ಗೆ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ನೀವು ಇಲ್ಲಿ ಬರ್ಬೇಕು, ಈ ಕ್ಷೇತ್ರಕ್ಕೆ ಬಂದ್ರೇನೆ ಆ ಪವರ್ಫುಲ್ ಪವರ್ ಏನು ಅಂತ ಗೊತ್ತಾಗುತ್ತೆ. ಡೆಫಿನೆಟ್ಲಿ ನಾನು ನೆಕ್ಸ್ಟ್ ಟೈಮು ವಿಸಿಟ್ ಮಾಡ್ತೀನಿ ನನ್ನ ಮಗನ್ ಜೊತೆಗೆ. ಆ, ಇದನ್ನ ಒಂದ್ ಫಾಲೋ ಅಪ್ ತರನೇ ಅನ್ಕೋತೀನಿ. ಆ, ನಾನ್ ರಿಕ್ವೆಸ್ಟ್ ಮಾಡ್ಕೊಡ್ತೀನಿ, ಎಲ್ಲರೂ ದಯವಿಟ್ಟು ಈ ಕ್ಷೇತ್ರಕ್ಕೆ ಬಂದು ಆ ಅಮ್ಮನ ಸನ್ನಿಧಿನ ನೋಡಿ ಆ, ಆಶೀರ್ವಾದ ಪಡ್ಕೊಳ್ಬೇಕು ಅಂತ ಕೇಳ್ಕೊತೀನಿ.
ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಗ ದುಷ್ಟರ ಶಿಕ್ಷೆಗಾಗಿ, ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಗ ದುಷ್ಟರ ಶಿಕ್ಷೆಗಾಗಿ ನಿಂತಿಗಳು ನೋಡಿಲ್ಲಿ ಶೂಲಪಾಣಿಯಾಗಿ, ನಿಂತಿಗಳು ನೋಡಿಲ್ಲಿ ಶೂಲಪಾಣಿಯಾಗಿ, ಕರುನಾಡ ಭಕ್ತರ ಸಿರಿದೈವವಾಗಿ, ಕರುನಾಡಿಗೆ ವರವಾಗಿ ಬಂದಿಗಳು ವಿದ್ಯಾ ಚೌಡೇಶ್ವರಿ ನಗುತಿಗಳು.
ನಮಸ್ತೆ ಟಿ ವಿ ಕನ್ನಡ ಚಾನೆಲ್ ಅವ್ರಿಗೆ. ಇವತ್ತು ನಾನು ಈ ಒಂದು ಸನ್ನಿಧಾನಕ್ಕೆ ಬಂದಿರತಕ್ಕಂಥ ವಿದ್ಯಾ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ನನ್ನ ಮಗಳು ಈ ಸ್ವಲ್ಪ ಓದೋದ್ರಲ್ಲಿ ಒಂದು ಚೂರು ಸ್ವಲ್ಪ ವೀಕ್ ಇದ್ಲು. ನನಗೆ ತುಂಬ ಚಿಂತೆ ಇತ್ತು, ಏನಪ್ಪ ಮಾಡೋದು ಏನು ಮಾಡೋದು ಅಂತ. ಆಮೇಲೆ ಇಲ್ಲ, ಈ ಥರ ಹಿಂಗೆ ಹೋದರೆ ಹಿಂಗಿದೆ ಅಂತ ಸುಮಾರು ಜನ ನಮಗೆ ಹೇಳಿದ್ದು ಪ್ಲಸ್ ಕೇಳಿದ್ದು. ನಾವು ಬಂದು ನಿಜವಾಗ್ಲೂ ಆ ಅನುಭವ ಪಡ್ಕೊಂಡ್ವಿ. ಮತ್ತು ಈ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿ, ಮತ್ತು ಅವ್ರಿಗೆ ರಕ್ಷೆ ಕಟ್ಟಿ, ಅವ್ರಿಗೆ ಆ ತಿಳುವಳಿಕೆ ಹೇಳಿ, ಯಾವ ಥರ ಏನು ಹೆಂಗಿರಬೇಕು ಎಲ್ಲ ಥರ ಒಂದು ಅವ್ರಿಗೆ ಅಡ್ವೈಸ್ ಕೊಟ್ಟು, ತಾಯಿ ದರ್ಶನ ಮಾಡಿಕೊಂಡು ಇವತ್ತಿನ ದಿವಸ ಹುಣ್ಣಿಮೆ ದಿವಸ ನಮಗೆ ಒಂದು ಭಾರಿ ಒಳ್ಳೆ ದರ್ಶನ ಆಗಿದೆ. ನಮ್ಮ ವೈಬ್ರೇಷನ್ನು ತುಂಬ, ಯಾಕೆಂದರೆ ಯಾಕೆಂದರೆ ಗೊತ್ತಾಗುತ್ತೆ ಒಂದು ಕ್ಷೇತ್ರದಲ್ಲಿ ನಾವು ಬರ್ತಿದ್ದಂಗೆ ಇದರಿಂದ ನಮ್ಗೆ ಒಳ್ಳೇದಾಗುತ್ತೋ ಬಿಡುತ್ತೋ ಅಂತ. ನಿಜವಾಗ್ಲೂ ಅತಿ ಉತ್ತಮವಾದಂಥ ವೈಬ್ರೇಷನ್ ನಮ್ಗೆ ಇವತ್ತು ಸಿಕ್ಕಿರೋದ್ರಿಂದ ನಮ್ಗೆ ತುಂಬಾ ಸಂತೋಷ ಆಗಿದೆ. ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ಬಂದು ಒಳ್ಳೆ ಒಂದು ಮಾರ್ಕ್ಸ್ ತಗೊಳ್ಳೋದಾಗ್ಲಿ, ಒಂದು ಒಂದು ಒಳ್ಳೆ ನಡತೆ ನಡ್ಕೊಳ್ಳೋದಾಗ್ಲಿ, ಇಲ್ಲಿ ಬಂದು ಆ ತಾಯಿ ಆಶೀರ್ವಾದ ತಗೊಂಡು ದಯಮಾಡಿ ಎಲ್ಲರೂ ಇಲ್ಲಿ ಈ ಒಂದು ಕರ್ನಾಟಕ ರಾಜ್ಯ ಆಗಲಿ, ಭಾರತದಲ್ಲಿ ಎಲ್ಲ ಒಂದು ಎಲ್ಲ ವಿದ್ಯಾವಂತರಾಗಿ ನಿಜವಾಗ್ಲೂ ಈ ದೇಶನ ಅತಿ ಉತ್ತಮವಾಗಿ ನಡೆಸುವಂತ ವಿದ್ಯಾರ್ಥಿಗಳು ಮತ್ತೆ ವಿದ್ಯೆಯಿಂದ ಎಲ್ಲ ಒಂದು ಅನುಕೂಲ ಆಗ್ತದೆ.
ದೀಪಾಂಬುಧಿ ಅಲೆ ಅಲೆಯೇ ಅವಳು ಸಿರು, ಬೀಸುತಿಹ ಗಾಳಿಯಲಿ ಅವಳ ಹೆಸರು. ದೀಪಾಂಬುಧಿ ಅಲೆ ಅಲೆಯೇ ಅವಳು ಸಿರು, ಬೀಸುತಿಹ ಗಾಳಿಯಲಿ ಅವಳ ಹೆಸರು. ಮಲ್ಲೆ ಜಾಜಿ ಮಲ್ಲಿಗೆಯೇ ಅವಳುಡುಗೆ, ಮಲ್ಲೆ ಜಾಜಿ ಮಲ್ಲಿಗೆಯೇ ಅವಳುಡುಗೆ. ಆ ತಾಯಿ ರೂಪವೋ ಹಲವು ಬಗೆ, ಕರುನಾಡಿಗೆ ವರವಾಗಿ ಬಂದಿಹಳು ವಿದ್ಯಾ ಚೌಡೇಶ್ವರಿ ನಗುತಿಗಳು.
ಆಕ್ಚುಲಿ ನಾನು ಶಾಸ್ತ್ರ ನನ್ನ ಮಗಂದು ಕೇಳಿದ್ರು, ನಮ್ಮ ಮಾವನ್ ಮಗಂದು, ಅದ್ ಏನಿತ್ತು ಅದನ್ನ ಕರೆಕ್ಟ್ ಆಗಿ ಹೇಳಿದ್ರು. ಆ, ಇದ್ ನಾನು ಫೇಕ್ ಆಗಿ ನಾನು ನಿಮ್ಗೆ ಪ್ರೊವೋಕ್ ಮಾಡಿ ನಾನು ಹೇಳ್ತಾ ಇಲ್ಲ, ಬಟ್ ಅವ್ನ್ದು ಏನಿದೆ, ಅವ್ನ ಶಾಸ್ತ್ರ ಏನಿದೆ ಅದನ್ನ ಕರೆಕ್ಟ್ ಆಗಿ ಹೇಳಿದ್ರು. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು, ಬಟ್ ನಾವ್ ಇಷ್ಟೊತ್ತು ತನಕ ಅವ್ರ ಪೇಷನ್ಸ್ ಇಂದ ಇದ್ದಾರೆ. ಅಷ್ಟು ಜನಕ್ಕೂ ಒಬ್ರಿಗೂ ಸಿಡ್ಕಿಲ್ಲ. ನಾನು ಇದುವರೆಗೂ ಅಟ್ಲೀಸ್ಟ್ ನಾನಾದ್ರೂ ಇನ್ನು ಟ್ರಿಗರ್ ಆದೆ, ಬಟ್ ಅವರು ಇನ್ನು ಕ್ಯೂ ಫಾರ್ಮ್ ಇದ್ರು ಅವ್ರು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಿಲ್ಲ. ಯಾವ ಜನಕ್ಕೆ ಮಗು ಬಂದ್ರು ಆ ಮಗುಗೆ ಏನ್ ಬೇಕೋ ಅದನ್ನ ಬರ್ದ್ಕೊಟ್ಟು ಅವ್ರು ಸಜೆಸ್ಟ್ ಮಾಡಿ ಹೇಳ್ತಾ ಇದ್ರು, ಇದನ್ನೇ ತಗೋಬೇಕು ನೀನು, ಇಷ್ಟೇ ಪರ್ಸೆಂಟೇಜ್ ಬರುತ್ತೆ ನಿನ್ಗೆ ಅಂತ ಹೇಳ್ತಾ ಇದ್ರು. ಸೊ ನನ್ ಮಗನ್, ನನ್ನ ಅಣ್ಣ, ನಮ್ಮ ಮಾವನ್ ಮಕ್ಳಿಗೂ ಹಂಗೆ ಹೇಳಿದ್ರು. ನನ್ಗೆ ಗೊತ್ತಿತ್ತು ನಮ್ಮ ಮಾವನ್ ಮಕ್ಳದ್ದು ಏನು ಇದೆ ಅಂತ ಹೇಳ್ಬಿಟ್ಟು ಅಷ್ಟೇ ಪರ್ಫೆಕ್ಟ್ ಆಗಿ ಹೇಳಿದ್ರು. ಸೊ ನೆಕ್ಸ್ಟ್ ಟೈಮ್ ಅವ್ರು ಹೇಳಿದಾರೆ ನವರಾತ್ರಿಗೂ ಬನ್ನಿ, ನಾನು ಇನ್ನೂ ಹೇಳ್ತೀನಿ ಅಂತ ಹೇಳಿದ್ದಾರೆ. ಡೆಫಿನೆಟ್ ಆಗಿ ವಿಸಿಟ್ ಮಾಡ್ತೀನಿ. I think ನಾನು ನನ್ನ ಹಸ್ಬೆಂಡ್ ಜೊತೆಗೂ ಬರ್ತೀನಿ, ನಮ್ಮ ಅಪ್ಪ ಅಮ್ಮನ ಜೊತೆಗೂ ಕರ್ಕೊಂಡ್ ಬಂದು ಈ ಕ್ಷೇತ್ರನ ನಾನು ಫ್ರೀಕ್ವೆಂಟ್ ಆಗಿ ವಿಸಿಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ತಾಯಿ ಹೃದಯದಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತಿಗಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಗಳು, ಕರುನಾಡಿಗೆ ವರವಾಗಿ ಬಂದಿಗಳು.
ಹಾ ಹೌದು, ಇಲ್ಲಿ ಯಾವುದೇ ತರವಾದ ದುಡ್ಡು ತಗೊಳ್ಳೋದಾಗ್ಲಿ ಅಥವಾ ಮತ್ತೊಂದು ಕಾಣಿಕೆ ಪಡ್ಕೊಂಡು ಅವ್ರಿಗೆ ಅಕ್ಷರಾಭ್ಯಾಸ ಮಾಡೋದಾಗ್ಲಿ, ಈ ನೋಡಿ ಇವತ್ತು ಹುಣ್ಣಿಮೆ ದಿವಸ ಹೆಚ್ಚು ಕಮ್ಮಿ ಒಂದು ನೂರ ಮೂವತ್ತೈದು ನೂರ ನಲವತ್ತು ಜನಕ್ಕೆ ಕೂಡಿಸಿ ಅವ್ರಿಗೆ ಏನ್ ಬೇಕು ಎಲ್ಲಾ ತರ ಅವ್ರಿಗೆ ಇದನ್ ಮಾಡಿ ಆ, ಅಕ್ಷರಾಭ್ಯಾಸ ಮಾಡಿಸಿ ಅವ್ರಿಗೆ ಯಾವ ತರ ಓದ್ಬೇಕು, ಯಾವ ತರ ಕಾಯಿನ್ಸ್ ಕೊಟ್ಟು ಅದನ್ನ ತಾಯಿ ಅಕ್ಷತೆ ಕೊಟ್ಟು ತಲೆ ದಿಂಬ್ ಕೆಳಗಡೆ ಇಟ್ಕೊಂಡು ಮಲ್ಕೊಂಡು ನಿಮ್ಗೆ ಅದರಿಂದ ಮುಂದೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಬಹಳ ಅಡ್ವೈಸ್ ಮಾಡಿ ಅದೊಂದು ಉಚಿತವಾಗಿ ಮಾಡ್ಕೊಡ್ತಾ ಇದ್ದಾರೆ. ಇದರಿಂದ ತುಂಬಾ ಒಳ್ಳೇದಾಗಿದೆ.
ನಿಂತಿಗಳು ನೋಡಿಲ್ಲಿ ಶೂಲಪಾಣಿಯಾಗಿ, ನಿಂತಿಗಳು ನೋಡಿಲ್ಲಿ ಪಾಣಿಯಾಗಿ ಕರುನಾಡ ಭಕ್ತರ ಸಿರಿದೈವವಾಗಿ ಕರುನಾಡಿಗೆ ವರವಾಗಿ ಬಂದಿಗಳು ವಿದ್ಯಾ ಚೌಡೇಶ್ವರಿ ನಗುತಿಗಳು.
ಆ ಆ ಅಕ್ಷರಾಭ್ಯಾಸ ಪ್ರಾಬಬ್ಲಿ ಎಲ್ಲಾ ಕಡೆ ನೋಡಿದಂಗೆ ನಾವು ಆ ಅಷ್ಟು ಉಚಿತವಾಗಿ ಯಾರು ಮಾಡೋದೇನೆ ಮಾಡೋದೇನೆ ಇಲ್ಲ ಆ, ಉಚಿತವಾಗಿ ಅನ್ನೋದ್ಕಿಂತ. ಸೊ ಇಲ್ಲಿ ಪ್ರತಿ ಒಂದ್ ಮಕ್ಕಳಿಗೂ ಇಂಡಿವಿಜುವಲ್ ಆಗಿ ಅವ್ರು ಎಷ್ಟು ಹೊತ್ತಿಗೆ ಬಂದ್ರು ಅವರಿಗೆ ಅಕ್ಷತೆ, ಮಂತ್ರಾಕ್ಷತೆ ಕೊಟ್ಟು ಹೂವ ಹಾಕಿ ಅಕ್ಷರಾಭ್ಯಾಸನ ತಟ್ಟೆಲಿ ಹಿಡಿದು ಬರೆಸ್ತಾರೆ. ನೂರ್ ಜನ ಮಕ್ಕಳಾಗ್ಲಿ, ಅವ್ರು ಇನ್ನೂರ ಐವತ್ ಜನ ಆದ್ರೂ ಮಕ್ಕಳಾಗ್ಲಿ, ಸೊ ಎಲ್ಲಾ ಮಕ್ಳಿಗೂ ಪೇಶನ್ಸ್ ಇಂದಾನೆ ಬರ್ಸಿ ಅವ್ರಿಗೇನ್ ಮುಂದೆ ಆಗ್ಬೇಕು ಅನ್ನೋದು ಅವ್ರ ತಲೆಯಲ್ಲಿ ಇಟ್ಕೊಂಡೇ ಹೇಳ್ತಾರೆ ಹೊರತಾಗಿ ನಾಮಕೆ ವಾಸ್ತಕ್ಕಂತೂ ಯಾವ್ದು ಮಾಡಿಲ್ಲ. ಸೊ ಅವ್ರಿಗೆ ಏನ್ ಅನ್ಸುತ್ತೋ ಅವ್ರು ಅದನ್ನೇ ಬರ್ದಿದ್ದಾರೆ. ಸೊ ವೆರಿ ಪವರ್ಫುಲ್ ಅಂತಾನೆ ಹೇಳ್ಬೋದು. I am just thankful. ನಾನು ಈ ಕ್ಷೇತ್ರಕ್ಕೆ ಬಂದಕ್ಕೆ ನಮ್ಮ ಮಾವನ್ ಒಂದ್ thanks ಅಂತ ಹೇಳಕ್ ಇಷ್ಟಪಡ್ತೀನಿ.
ಏನಾದ್ರೂ ಇದನ್ನ ನಿಮ್ಗೆ ಏನಾದ್ರೂ ಪರ್ಸನಲ್ ಆಗಿ ಇಂಥದೇ ಒಂದ್ ಬೇಕು ಅಂತ ಏನಾದ್ರೂ ಇದ್ರೆ ನೀವು ಹೇಳ್ಬೋದು ಅಂತ ಹೇಳಿದ್ರು. ಅದಕ್ಕೆ ನಾನೇನ್ ಮಾಡಿದೆ, ನಂದು ನನ್ಗೆ ನನ್ನ ಇಬ್ಬರು ಮಕ್ಕಳದ್ದು ವಿದ್ಯಾಭ್ಯಾಸದ ಬಗ್ಗೆ ಕೇಳೋದಿತ್ತು. ಆದ್ರೆ ಎಸ್ಪೆಷಲಿ ನನ್ನ ಮಗ ಅವನು ಸ್ವಲ್ಪ ಸ್ಲೋ ಲರ್ನರು, ಅದಕ್ಕೋಸ್ಕರ ಅವನ ಬಗ್ಗೆ ನಾನು ಬೇಡ್ಕೊಂಡ್ ಬಂದಿರೋದು ಇವತ್ತು. ಅವ್ರ ಗುರುಗಳಂದ್ರು ಖಂಡಿತ ನಿಮ್ ಮಗನ್ ಸರಿ ಮಾಡ್ಕೊಡ್ತೀನಮ್ಮ, ಐದು ಮತ್ತು ಒಂಬತ್ತು ರೂಪಾಯಿದು ಹರಕೆ ಹೊತ್ಕೊಳ್ಳಿ ಅಂತ ಹೇಳಿದ್ರು. ನಾವ್ ಅದೇ ರೀತಿ ಐದು ಮತ್ತು ಒಂಬತ್ತು ರೂಪಾಯಿ ಹರಕೆ ಹೊತ್ಕೊಂಡ್ವಿ. ಆ ಅದು ಏನ್ ಗೊತ್ತಾ, ಗಾಡ್ಸ್ ಲಕ್ ನಂಗೆ. ನಾನ್ ಬಂದಿದ್ದೀನಿ ಮತ್ತೆ ತ್ರೀ ಡೇಸ್ಗೆ ಇದು ಹುಣ್ಮೆ ಬಂದ್ಬಿಟ್ಟಿದೆ. ಆ ಹಂಗಾಗಿ ನನ್ಗೆ ಈ ಚೌಡೇಶ್ವರಿ ದೇವಿ ನನ್ಗೆ ಇದೊಂದು ಅವಕಾಶ ಮಾಡ್ಕೊಟ್ಟು ಈ ಮಹೋತ್ಸವದಲ್ಲಿ ಇವತ್ತು ನನ್ಗೆ ಪಾಲ್ಗೊಳ್ಳಕ್ಕೆ ಒಂದು ಅವಕಾಶ ಮಾಡ್ಕೊಟ್ಟಿದ್ದಾಳೆ. ಈ ಇದಂತೂ ನಾವು ಲೆವೆನ್ ಓ ಕ್ಲಾಕ್ ಇಂದ ಟಿಲ್ ತ್ರೀ ಓ ಕ್ಲಾಕ್ ವರ್ಗು ಹೆಂಗ್ ಟೈಮ್ ಹೋಗಿದೆ ಅಂತ ಗೊತ್ತಿಲ್ಲ. It was wonderful experience. ಇವತ್ತು ಹುಣ್ಮೆ ಇರೋದ್ರಿಂದ ನಿಮ್ಗೆ ಸತ್ಯನಾರಾಯಣ ಸ್ವಾಮಿ ಪೂಜೆದು ಒಂದು ಅನುಗ್ರಹ ಆಗುತ್ತೆ. ಇಲ್ಲಿ ಬರೋದ್ರಿಂದ ಎಲ್ಲಾ ಭಕ್ತಾದಿಗಳನ್ನ ನೋಡ್ದಂಗ ಆಗುತ್ತೆ. ಎಲ್ಲರೂ ಡಿಫ್ರೆಂಟ್ ಅವ್ರ ಕಲರ್ಫುಲ್ ಆಗಿ ಬಂದಿರೋದ್ ನೋಡೋದೇ ಒಂದು ನಮ್ಗೆಲ್ಲ ಒಂದು ಅದ್ಭುತ. ಆ ತರ ಇದು ಖಂಡಿತ ಎಲ್ಲರೂ ವಿಸಿಟ್ ಮಾಡೋ ಅಂತ ಟೆಂಪಲ್. ನಾನು ನಮ್ ಫ್ಯಾಮಿಲಿ ಎಲ್ಲರಿಗೂ ಅಡ್ವೈಸ್ ಮಾಡ್ತಾ ಇದ್ದೀನಿ, ಎಲ್ಲರೂ ಬಂದು ವಿಸಿಟ್ ಮಾಡಿ ಈ ತಾಯಿ ಅನುಗ್ರಹ ಪಡೀರಿ ಅಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ ನನ್ನ ಮಾತು.
ತಾಯಿ ಹೃದಯದಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತಿಗಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಗಳು, ಕರುನಾಡಿಗೆ ವರವಾಗಿ ಬಂದಿಗಳು.
ಟಿವಿ ಕನ್ನಡ.